ಅಲ್ಲ, ಓದಿದ್ ಇಂಗ್ಲಿಷ್ ಮೀಡಿಯಮ್ಮ, ಅದಕ್ಕೆ ನಿಮ್ಗೆ ಗೊತ್ತಿಲ್ಲ. ಅಲ್ಲಿ ವರ್ಣಮಾಲೆ ಅಂತಿತ್ತು, ಕಾ ಕಾ ಅಂತೆಲ್ಲ ಇರುತ್ತಲ್ಲ, ಅದೆಲ್ಲ ಇರುತ್ತೆ. ಆ ಅರಸ ಆ ಆನೆ ಅಂತ. ಅದ್ರಲ್ಲಿ ಟಾ ಟಗರು ಆದ್ಮೇಲೆ ಠ ಅಂತ ಇದೆ ದೊಡ್ಡ ಅಕ್ಷರ, ಗೊತ್ತಾ? ಠ ಅಂದ್ರೆ ಠಕ್ಕ ಅಂತ. ಅದ್ರ ಕೆಳಗಡೆ ಒಂದು ನಾಡ್ ನೋಡಿ ಗಾದೆ ಬರ್ದಿರ್ತಿದ್ರು, ಠಕ್ಕ ಬಿಟ್ಟರೆ ಸಿಕ್ಕ ಅಂತ. That is the only line one has to remember while ordering the bail. Silver line. That is to be considered in bail jurisdiction is ಆ ಇದನ್ನ ನೆನಪಿಸ್ಕೋಬೇಕು. I go back to first standard where my madam has told this. ಠಕ್ಕ ಬಿಟ್ಟರೆ ಸಿಕ್ಕ. Even today that is the only thing that is there. So ನೀವು ಅಲ್ಲ ಅಲ್ಲಿ ಅಪೋಸ್ ಮಾಡ್ದಲ್ನೇ ಬಿಟ್ಬಿಟ್ಟಿದ್ದೀರಿ. ಆ ಇದ್ರೆ ಅಲ್ಲಿ ಅಲ್ಲಿ ಎನ್ ಬಿ ಡಬ್ಲ್ಯೂ ಆಗುತ್ತೆ. ಫೋರ್ ತರ್ಟಿ ನೈನ್ ಟೂ ಯಾಕೆ? Correct madam, please understand. Wait wait wait. ಇಲ್ಲಿ ಯಾವ್ದು ನೀವು ನೋಡಿರಲ್ಲ, ನಿಧಾನಕ್ಕೆ ಹೋಗಿ ಲೈಬ್ರರಿನಲ್ಲಿ ನೋಡಿ. ಎಂಬತ್ತೇಳನೇ ಇಸ್ವಿನಲ್ಲಿ ಬರ್ದಿದ್ದಾರೆ. ನೇಸರ್ಗಿ ಸಾಹೇಬ್ರದ್ದೊಂದು ಜಜ್ಮೆಂಟ್ ಇದೆ, ಗೊತ್ತಾಯ್ತಲ್ಲ? ಪಿ ಎ ಕುಲಕರ್ಣಿ ಅವ್ರದ್ದೊಂದು ಜಜ್ಮೆಂಟ್ ಇದೆ. When once the non-bailable warrant is issued and surety notice issued, it is automatic cancellation of the bond. When, when, when once it is automatically cancelled, I need not again say under four thirty-nine two that the bail is cancelled. This is a surplusage. Time ಕೊಡ್ತೀನಿ ಹತ್ತು ದಿವಸನ ಹದಿನೈದು ದಿವಸನ, that's a different issue. Examine that situation and come back if you want at a later point of time if the special court again grants him the bail. With that liberty, you can close the matter. Why it should be kept pending? Ah, seek instructions. In the meantime, ಮಧ್ಯಾಹ್ನ ಹೋಗಿ ತಗೊಂಡ್ ಬನ್ನಿ ಅವೆರಡನ್ನು. ನನ್ನ ಹತ್ರ ಇದೆ, ಎಲ್ಲೋ ಯಾರೋ ಕೋರ್ಟ್ ಅಲ್ಲಿ ಇರುತ್ತೆ, ಟ್ರಯಲ್ ಕೋರ್ಟ್ ಅಲ್ಲಿ. ಅವ್ರನ್ನ ತಿರ್ಗಾ ಕೇಳ್ಬೇಕು, ಅದನ್ನ ಕಳಿಸ್ರಪ್ಪ ಅಂತ. ಅವಾಗ ತಗೊಂಬನ್ನಿ, ಮೆಮೋನ ತರಬೇಕು with a memo stating that this petition be dismissed if the need arises to revive the similar petition at a future point of time.
Number thirty-three, appeal.
ಓ ಎಲ್ಲ ಏನಾಗಿದೆ ಮೇಡಮ್? ಸಿ ಟ್ವೆಂಟಿ ಒನ್ ಅಂತ ತೋರ್ಸುತ್ತೆ, ಫೋರ್ ತರ್ಟಿ ನೈನ್ ಅಂತ ತೋರ್ಸುತ್ತೆ, ಎನ್ ಜೆ ಡಿ ಜಿ ಅಂತ ಇದೆ, ತಾವು ಗೊತ್ತಾ ಅದು? ನ್ಯಾಷನಲ್ ಜುಡಿಷಿಯಲ್ ಡೇಟಾ ಗ್ರಿಡ್ ಅಂತ. ಅಲ್ಲಿ ಮುಂದೆ ಅಲ್ಲಿ ಹಾಕಿದ್ದೀವಲ್ಲ ಕಬ್ಬನ್ ಪಾರ್ಕ್ ಅಲ್ಲಿ ಫೋಟೋ ಹಿಂಗ್ ತೋರ್ಸುತ್ತಲ್ಲ ಎಷ್ಟೆಷ್ಟು ಕೇಸ್ ಇದೆ ಅಂತ, ಅದ್ರಲ್ಲಿ ತೋರ್ಸುತ್ತೆ ದೇಶದಾದ್ಯಂತ ಎಷ್ಟು ಪ್ರಕರಣಗಳು ಪೆಂಡಿಂಗ್ ಇದೆ ಅಂತ. ಅದರಲ್ಲಿ ಫರ್ದರ್ ಡ್ರಿಲ್ ಡೌನ್ ಮಾಡಿದ್ರೆ ದೇಶದಾದ್ಯಂತ ವಿವಿಧ ಹೈಕೋರ್ಟ್ಗಳಲ್ಲಿ ಬೇಲ್ಗಾಗಿ ಇರುವ ಪ್ರಕರಣಗಳು ಎಷ್ಟು ಅಂತ. ಅಲ್ಲಿ ಕ್ಯಾನ್ಸಲೇಷನ್ ಆಫ್ ಬೇಲ್ ಅಂತ ತೋರ್ಸಲ್ಲ, ಅದು ಸುಮ್ನೆ ಬೇಲ್ಗಾಗಿ ಇರೋ ಕೇಸ್ಗಳು ಎಷ್ಟು ಅಂತ ತೋರ್ಸುತ್ತೆ. ಅದನ್ನ ತೋರಿಸಿದಾಗ ಇಪ್ಪತ್ತು ಇಪ್ಪತ್ತೊಂದರಿಂದ ಪೆಂಡಿಂಗ್ ಇದೆ ಅದು, ಗೊತ್ತಾಯ್ತಲ್ಲ? ಏಟ್ ಟ್ವೆಂಟಿ ಫೈವ್ ಅಂದ್ರೆ it must be somewhere in February March.
Whatever it is. September ತನಕ ಬರೀ ಎಂಟ್ನೂರ ಇಪ್ಪತ್ತೈದ, ಅದೇ ಕೋವಿಡ್ಗೋಸ್ಕರ ಇತ್ತೆ ಅನ್ನೋದು. Wait wait tenth September twenty twenty it has been filed. Tenth September twenty twenty office objections ಆ ಅಬ್ಜೆಕ್ಷನ್ಸ್ ಎಲ್ಲ ಕ್ಯೂರ್ ಆಗಿ ಅದು ನಂಬರ್ ಆಗಿದ್ದು eight twenty five of twenty twenty one ಅಂತ. So it is one and half years old. How does it reflect on the efficiency of this court? Please see. ಅರ್ಥ ಆಗತ್ತ ತಮ್ಗೆ? ಇದೆಲ್ಲ ಗೊತ್ತಿಲ್ಲದೆ ಇದ್ದವ್ರು ಏನ್ ಮಾಡ್ತಾರೆ, ರಿಸರ್ಚ್ ಅಂತ ತಗೊಂಡ್ಬಿಟ್ಟು ಕರ್ನಾಟಕ ಹೈಕೋರ್ಟ್ ಅಲ್ಲಿ ಒಂದು ಬೇಲ್ ಅಪ್ಲಿಕೇಶನ್ ತೀರ್ಮಾನ ಆಗ್ಬೇಕಾದ್ರೆ ಒಂದೂವರೆ ವರ್ಷ ಆಗುತ್ತೆ ಅಂತ ಬರೀತಾರೆ. ಏನ್ ಮಾಡೋದಾಗ? Nobody knows what is happening here. And it, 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 it goes in a different manner. What the public get an impression is something different. So you and I have got a onerous responsibility to see that whether it is allowed or rejected at the earliest point of time, irrespective of the other requirements that you have. ಯಾಕೋ ಕೇಸ್ ಪೆಂಡಿಂಗ್ ಇದೆ, ಅಡ್ರೆಸ್ ಸಿಗ್ತಿಲ್ಲ, ಅದೆಲ್ಲ ಆಮೇಲೆ. ಈ ಕಡೆಗೂ ಆ ಕಡೆಗೂ ಒಂದು ತೀರ್ಮಾನ ಆಗ್ಬೇಕು. ಕೇಸ್ ಮೆರಿಟ್ ಇದ್ದು ಕೊಡೋಂತ ಕೇಸ್ ಇದ್ರೆ ನಾವೇ ಕೊಡ್ತೀವಿ, ಇಲ್ಲದೆ ಹೋದ್ರೆ get a dismissal at the earliest. That's the point. There is no fun in keeping it pending, especially bail jurisdiction matters. It should be over. I am little bit touchy about this old matters of twenty twenty one. Bail jurisdiction should be very fast. I am there morning ten thirty to five o'clock, four forty-five, five o'clock. Get listed as many cases. I have never rejected a single memo. ಎಲ್ಲ ಎಫ್ ಆರ್ ಗಿಫ್ ಆರ್ ಇದ್ರೆ ಮಾತ್ರ ತಗೋಬೇಡಿ ಅಂತ ಹೇಳಿದ್ನಿ. ಇಲ್ಲದ್ರೆ ಹಂಡ್ರೆಡ್ ಮೆಮೋಸ್ ಕೊಡಿ, ಹಂಡ್ರೆಡ್ ಮೆಮೋಸ್ ತಗೋತೀನಿ, ಹಂಡ್ರೆಡ್ ಕೇಸಸ್ ಲಿಸ್ಟ್ ಮಾಡೋಣ. Will dispose of as as much as possible. I complete the list and without completing the list I don't go home. So cooperate. ಇದು ಲೆಕ್ಕಕ್ಕೆ ಮಾತ್ರ ಇದೆ, ಇದ್ರಲ್ಲಿ ಏನು ಉಪಯೋಗ ಆಗೋದಿಲ್ಲ, ನಿಮಗೂ ಆಗಲ್ಲ ನನ್ಗೂ ಆಗಲ್ಲ. ಸುಮ್ಮನೆ kept pending. That should not be the spirit. If you want, if the need arises, you renew. With that liberty, I will close the matter. Come out with that memo on the next date of hearing, eighteenth of March. ಅಲ್ಲ, ನಿಮ್ಗೂ ಅವ್ರಿಗೂ ಏನೋ ಕನೆಕ್ಷನ್ ಇತ್ತು. ಅಲ್ಲ ಅಲ್ಲ ಭಂಡಾರಿ ಅವರೇ, ಸರಿಯೇ, ನೀವ್ ಹೇಳೋ ಪಾಯಿಂಟ್ ಚೆನ್ನಾಗಿದೆ. ಆದ್ರೆ ಶಿವಕುಮಾರ ನಿಮ್ ಹೆಸರು ಬರಿಬೇಕಾದ್ರೆ ಏನೋ ಕಾರಣ ಇರ್ಬೇಕು. ಅದನ್ನೇ ನಾನ್ ನಿಮ್ಮನ್ ಕೇಳ್ತಾ ಇದ್ದೀನಿ, ನಿಮಗ್ ಗೊತ್ತಿರುತ್ತಲ್ಲ ಶಿವಕುಮಾರ ಯಾರು, ಜಯಪ್ರಕಾಶ್ ಯಾರು, ಮಂಜಣ್ಣ ಯಾರು ಅಂತ. ಸರಿ, ಯಾವ ಶಿವಕುಮಾರನ ಊರಲ್ಲಿ ನೀವಾಗ ನೀವೇ ಹೆಂಗ್ ಬಂದ್ಬಿಟ್ರಿ?
ಎಷ್ಟೊಂದ್ ಜನ ಶಿವಕುಮಾರ ಇರ್ಬೋದಲ್ವಾ? ಅಲ್ಲ, ಎಫ್ ಐ ಆರ್ ಅಲ್ಲಿ ಎಲ್ಲಿದೆ ನಿಮ್ಮ ಹೆಸರು? ಅಲ್ಲ, ತಾವು ಎಫ್ ಐ ಆರ್ ಅಡ್ರೆಸ್ ನೋಡಿ. ಶಿವಕುಮಾರ್ ಎ ಟು, ದಾವಣಗೆರೆ, ಕರ್ನಾಟಕ, ಇಷ್ಟೇ ಇದೆ. ಯಾವ ಶಿವಕುಮಾರನು? ನೀವ್ ಯಾಕೆ ಬಂದ್ರಿ?
ಪೊಲೀಸ್ ನನ್ನ ಹುಡುಕ್ತಾ ಇದ್ದಾರೆ, ಅದಕ್ಕೆ ಬಂದೆ ನಾನು.
ಯಾರಿಗ್ ಗೊತ್ತು? ಎಲ್ಲಾ ಶಿವಕುಮಾರನು ಶಿವಕುಮಾರ ಶಿವಕುಮಾರ ಅಂತ ಹೋಗ್ತಾ ಇದ್ರು. ಹಂಗಲ್ಲ ಹಂಗಲ್ಲ, ಶಿವಕುಮಾರ ಶಿವಕುಮಾರ ಅಂತ ಹೋಗ್ತಾರೆ. ದಾವಣಗೆರೆನಲ್ಲಿ ಶಿವಕುಮಾರ ಅಂತ ಕೇಳಿದ್ರೆ ಸುಮಾರು ಒಂದು ನನ್ನ ಅಂದಾಜಲ್ಲಿ ಒಂದು ಇಪ್ಪತ್ತೈದು ಸಾವಿರ ಜನ ಸಿಗ್ಬೋದು. ಯಾವ ಶಿವಕುಮಾರ ಅಂತೇನಿಲ್ಲ, ಅಡ್ರೆಸ್ ಇಲ್ಲ, ತಂದೆ ಹೆಸರಿಲ್ಲ, ಮನೆ ಅಡ್ರೆಸ್ ಇಲ್ಲ, ಏನೇನಿಲ್ಲ. ಇವಾಗ ನೀವೇ ಬಂದಿದ್ದೀರಿ ಅಂದ್ರೆ ಆ ಸಾವಿಂದ ನಿಮ್ಗೇನೋ ಒಳಗಡೆ ಭಯ ಆಗಿದೆ.
ಹಾಗೆ assumption ಮಾಡ್ಕೊಟ್ರಿ ಅದು.
ಇದ್ದಿರೋದಕ್ಕೆ ಫೋರ್ ತರ್ಟಿ ಏಟು. ಎಸ್, ಏನ್ರಿ? Mere mentioning of a name in the death note is not sufficient that he has abetted for the suicide. That is the latest trend. Of course, ಮೊದ್ಲಿಂದನೂ ಹಾಗೆ ಇತ್ತು. ಬರೇ ಹೆಸರುಗಳನ್ನ ಸೇರಿಸಿದ್ರೆ ಸಾಲದು ಅಂತ ಏನಾರು ಒಂದ್ ಬರ್ದಿರ್ಬೇಕು. ನಿನ್ನೆ ತರ ಇತ್ತಲ್ಲ ಹಂಗೆ ಉದ್ದಕ್ ಬರ್ದಿರ್ಬೇಕು ಡೆತ್ ನೋಟ್ ಅಲ್ಲಿ. ನನ್ನ ಸಾವಿಗೆ ಇವರೇ ಕಾರಣ ಅಂತ ಹೇಳಿದ್ರೆ, ಮೇಡಮ್ ನಾಲ್ಕನೇ ಕ್ಲಾಸಲ್ಲಿ ಸ್ಕೇಲ್ ತಗೊಂಡ್ ಹೊಡೆದಿದ್ರು ಅಂತ ಅವ್ರ ಹೆಸರು ಬರೀಬೋದು ಬೇಕಾದ್ರೆ ಸಾಯುವಾಗ. ಏನಾದ್ರು ಹೇಳ್ಬೇಕಲ್ಲ. ಇಡೀ ಇಡೀ ಕಂಪ್ಲೇಂಟ್ ಅಲ್ಲಿ ಶಿವಕುಮಾರನ್ ರೋಲ್ ಹೇಳಲ್ಲ, ಮಂಜುನಾಥನ್ ಬಗ್ಗೆ ಹೇಳ್ತಾರೆ. ಲಕ್ಷ ರೂಪಾಯಿ ಸಾಲ ಮಾಡಿದ್ರು, ಅದನ್ನ ವಾಪಸ್ ಕೊಡ್ಲಿಲ್ಲ, ಪೊಲೀಸ್ ಸ್ಟೇಷನ್ ಹೋಗಿದ್ರು, ಪೊಲೀಸ್ ಸ್ಟೇಷನ್ ಅಲ್ಲಿ ಕೇಳಿದಾಗ ಅವ್ರು ಹಣ ಕೊಡ್ಲಿಲ್ಲ, ಅವ್ರೇನೋ ಪ್ರಯತ್ನ ಮಾಡ್ಲಿಲ್ಲ, ಬಹಳ ಕಷ್ಟ ಆಗಿತ್ತು ಅವ್ರಿಗೆ. ಅದಕ್ಕೆ ತಿರ್ಗಾ ಫೋನ್ ಮಾಡಿ ಕೇಳಿದ್ರು, ಅವ್ನ್ ಕೊಡ್ಲಿಲ್ಲ. ಏನ್ ಅವ್ರಿಗೆ ಹಣದ ಮುಗ್ಗಟ್ಟಿತ್ತೋ ಗೊತ್ತಿಲ್ಲ, ಲಕ್ಷ ರೂಪಾಯಿ ಒಬ್ಬನ್ಗೆ ತುಂಬಾ ದೊಡ್ಡ ಹಣ ಆಗುತ್ತೆ, ಅದಕ್ಕೋಸ್ಕರ ಅವ್ನ್ ಕೊಡ್ಲಿಲ್ಲ, ಅದಕ್ಕೆ ಸತ್ಯ ಅನ್ನೋದು ಓಕೆ. ಬಟ್ ಸುಮ್ನೆ ಶಿವಕುಮಾರ, ಜಯಣ್ಣ ಅಂತ ಯಾರೋ ಹೆಸರು ಬರ್ತಾರೆ, ಏನೇನಿತ್ತು ಅಪಿಯರ್ ಆಗ್ಲಿ ಬಿಡಿ, ನಿಮ್ ಮುಂದೆ ಕೇಳ್ಕೊಳ್ಳಿ. ಎಸ್, ಬರ್ಕೊಳ್ಳಿ. ಹಾರ್ಡ್ ಶ್ರೀ ಭಂಡಾರಿ.